ನೀವು ಈ ರೀತಿ ಯಾವಾಗಲಾದರೂ ಉಪ್ಪಿಟ್ಟನ್ನು ಟ್ರೈ ಮಾಡಿದ್ದೀರಾ? ಬನ್ನಿ, ಯಾವ ಉಪ್ಪಿಟ್ಟು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಮೊದಲನೇ ಸರಿ ಚಾನಲ್ನ ನೋಡ್ತಿರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ವ್ಯೂಸ್ ಬರ್ತಾಯಿದೆ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಒಂದು ಪ್ಯಾನನ್ನು ಕಾಯ್ದಕ್ಕೆ ಇಟ್ಕೊಂಡಿದ್ದೀನಿ. ಕಾದ ಪ್ಯಾನ್ಗೆ ನೋಡಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಇದಕ್ಕೆ ಕಡಲೆಬೇಳೆ, ಸಾಸಿವೆ ಎರಡನ್ನೂ ಹಾಕೋತಾ ಇದ್ದೀನಿ. ನೋಡಿ, ಅವಲಕ್ಕಿ ಉಪ್ಪಿಟ್ಟು ಥರ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಅವಲಕ್ಕಿ ಬರೀ ಅವಲಕ್ಕಿ ಅಲ್ಲ, ಪೇಪರ್ ಅವಲಕ್ಕಿ ಜೊತೆಗೆ ನಾನಿಲ್ಲಿ ಕಡಲೆ ಪುರಿನ ತಗೊಂಡಿದ್ದೀನಿ. ಮಾಮೂಲಿ ಪುರಿ ಸಿಗುತ್ತಲ್ಲ, ಆ ಪುರಿನೂ ತೊಗೊಂಡಿದ್ದೀನಿ. ಅದರ್ಧ ಇದರ್ಧ ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟಾಗೂ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಟೊಮೆಟೊ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಹಾಗೆ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಕೆಂಪಗಾಗಬೇಕು ಅಂತ ಏನಿಲ್ಲ, ಒಂದು ಮೂರ್ನಾಲ್ಕು ಸಲ ಹಾಗೆ ಫ್ರೈ ಮಾಡ್ಕೊಳ್ಳಿ, ಒಂದು ನಿಮಿಷದ ತನಕ ಅಷ್ಟೇನೆ. ಈರುಳ್ಳಿ ಟೊಮೆಟೊ ತುಂಬ ಬೆಂದು ಹಣ್ಣಾದ ಥರ ಇರಬಾರ್ದು, ಹಾಗೇನೂ ಇರಬೇಕು, ಬೆಂದು ಇರಬೇಕು, ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಇದಕ್ಕೀಗ ನಾನಿಲ್ಲಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಹೇಳಿದ್ನಲ್ಲ, ಟೊಮೆಟೊ ಫುಲ್ಲು ಮೆತ್ತಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಬೇಯಬೇಕು, ಆದರೆ ಪೂರ್ತಿ ಹಣ್ಣಾಗಿ ಪುರಿ ಜೊತೆಗೆ ಕಲಿಸ್ದಂಗೆ ಆಗಬಾರ್ದು. ಒಂದು ಹದಕ್ಕೆ ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಈಗಲೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊನೆಗೆ ಸ್ವಲ್ಪ ಹಾಕೋಬಹುದು. ನೋಡಿ, ಇದಾದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ನಿಮ್ಗೆ ಆಗಲೇ ಹೇಳಿದ್ದೀನಿ, ಟೊಮೆಟೊ ಪೂರ್ತಿ ಮೆತ್ತಗಾಗೋ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಅನಿಸೋದಿಲ್ಲ. ಬೇಯಬೇಕು, ಹಾಗೆ ಟೊಮೆಟೊ ಹೇಗಿದೆಯೋ ಹಾಗೇ ಇರಬೇಕು, ಫುಲ್ ಕಲಿಸ್ದಂಗೆ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಸ್ವಲ್ಪ ಒಂದೆರಡು ನಿಮಿಷ ಹುರಿದಾದ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಲರ್ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಅರಿಶಿನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ವೈಟಾಗಿ ಕೂಡ ಉಪ್ಪಿಟ್ಟನ್ನು ರೆಡಿ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ. ಯಾವ ರೀತಿ ಆದರೂ ಟೇಸ್ಟ್ ಏನಂತ ವ್ಯತ್ಯಾಸ ಬರಲ್ಲ. ಅರಿಶಿನ ಹಾಕಿದ್ರೆ ಸ್ವಲ್ಪ ಯೆಲ್ಲೋ ಕಲರಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೀಗ ನಾನು ಒಂದು ಕಡೆ ಪುರಿ ಹಾಗೆ ಇನ್ನೊಂದು ಬೌಲಲ್ಲಿ ಅವಲಕ್ಕಿ ಎರಡನ್ನೂ ತೆಗೆದಿಟ್ಕೊಂಡಿದ್ದೀನಿ. ಪುರಿ ಒಳಗಡೆಗೆ ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ನೀರಿಗೆ ಹಾಕಿದ ತಕ್ಷಣ ಪುರಿನ ನೀರಲ್ಲಿ ಹಿಂಡ್ಕೊಂಡು ಪಟ್ಟಂತ ನೀರನ್ನು ನೀರಿಗೆ ಹಾಕಿದ ತಕ್ಷಣ ಪುರಿ ನೀರನ್ನೇನು ಎಳ್ಕೊಳ್ಳೋದಿಲ್ಲ. ಆದರೆ ನೀವು ಹಾಕಿದ ತಕ್ಷಣ ಪಟ್ಟಂತ ತೆಗೆದು ನೀಟಾಗಿ ನೀರನ್ನು ಹಿಂಡ್ಕೊಂಡು ಪುರಿನ ಏನು ಪ್ಯಾನ್ ಇಟ್ಕೊಂಡಿದ್ದೀವೋ ಪ್ಯಾನ್ ಒಳಗಡೆಗೆ ಹಾಕೊಂಬಿಡಿ. ಜಾಸ್ತಿ ಟೈಮು ಪುರಿನ ನೆನೆಯೋದಕ್ಕೆ ಬಿಡಬೇಡಿ. ಕಡಲೆಪುರಿ ಏನು ತೊಗೊಂಡಿದ್ದೀವೋ ಅದಕ್ಕೆ ಪಟ್ಟಂತ ನೀರು ಹಾಕಬೇಕು. ನೀರಲ್ಲಿ ಹಾಗೆ ತೊಳೆದಂಗೆ ಅಂತ ಅಂದ್ಕೊಳ್ಳಿ. ತೊಳೆದ ತಕ್ ತೊಳೆದು ಈಗ ಹೆಂಗೆ ಪಟ್ಟಂತ ಹಾಕ್ತೀವೋ ಆ ರೀತಿ ಪಟ್ಟಂತ ತೆಗೆದು ಹಾಕ್ಬಿಡಿ. ನೋಡಿ, ಇದೀಗ ಪೂರ್ತಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿಗೆ ನೀರನ್ನು ಹಾಕೋದಕ್ಕೆ ಹೋಗ್ಬೇಡಿ. ಪೇಪರ್ ಅವಲಕ್ಕಿಗೆ ಸ್ವಲ್ಪ ನೀರು ಹಾಕಿದ್ರು ಮೆತ್ತಗಾಗ್ಬಿಡುತ್ತೆ. ನೀರನ್ನು ಡೈರೆಕ್ಟ್ ಅವಲಕ್ಕಿ ಒಳಗೆ ಹಾಕಬೇಡಿ. ಅವಲಕ್ಕಿನ ಸಪ್ರೇಟ್ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಅವಲಕ್ಕಿಗೆ ನೀರು ಕೈಯನ್ನು ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಚುಮ್ಕಿಸ್ಕೊಳ್ಳಿ. ಒಂದು ಎರಡೆರಡು ಹನಿ ಎರಡೆರಡು ಹನಿ ಮೂರು ಮೂರು ಹನಿ ಹಾಕ್ಕೊಂಡು ನೀಟಾಗಿ ಒಂದು ಸಲ ಚುಮ್ಕಿಸ್ಕೊಂಡು ಒಂದು ಸಲ ನಿಮಗೆ ಅವಲಕ್ಕಿ ಕಲಸುವಾಗ ಗೊತ್ತಾಗ್ಬಿಡುತ್ತೆ, ತೀರ ಮೆತ್ತಗಾಗಬಾರ್ದು ಅವಲಕ್ಕಿ. ಹಾಗಾಗಿ ಒಂದು ಹದಕ್ಕೆ ನೀಟಾಗಿ ಇಲ್ಲಿಂದ ಒಂದು ಒಂದು ಟೀ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ನೀರು ಕೂಡ ಖರ್ಚಾಗಿಲ್ಲ, ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ಇದಿಷ್ಟ ಆದ ತಕ್ಷಣ ಇದನ್ನು ಪುರಿ ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ತುಂಬ ಹೊತ್ತು ಅವಲಕ್ಕಿನ ಹೊರಗಡೆ ನೆನೆಯೋದಕ್ಕೆ ಇಟ್ಕೊಂಬಿಡಿ. ನೋಡಿ, ಪುರಿ ಆ ಕಡೆ ಒಗ್ಗರಣೆಗೆ ಹಾಕಿದ್ದೀನಿ. ಅಲ್ಲಿ ಹಾಕಿರುವಾಗಲೇ ಇದನ್ನು ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಅವಲಕ್ಕಿ ಸ್ವಲ್ಪ ಮೆತ್ತಗಾಗಬೇಕು ಅಂಥೇಳಿ ಡೈರೆಕ್ಟ್ ಹಾಗೆ ಹಾಕ್ಬಿಟ್ರೆ ಗರಿ ಗರಿ ಥರ ಆಗಿಬಿಡುತ್ತೆ. ನಾವು ಈ ಒಗ್ಗರಣೆ ಮಾಡ್ಕೋತೀವಲ್ಲ ಆ ಥರ ಆಗಿಬಿಡುತ್ತೆ, ಉಪ್ಪಿಟ್ಟಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಹಾಗೆ ಕೈಯಲ್ಲಿ ಕಲಿಸ್ಕೊಳ್ಳಿ. ನೋಡಿ, ಈಗ ಪುರಿ ಅವಲಕ್ಕಿ ಎರಡು ಒಂದೇ ಹದಕ್ಕಿದ್ದಂಗಿದೆ. ಇದನ್ನೀಗ ನೀಟಾಗಿ ಒಂದ್ಸಲ ಮಿಕ್ಸ್ ಕೊಟ್ಕೊಳ್ಳೋಣ. ಅದಕ್ಕೂ ಮೊದಲು ಇದಕ್ಕೆ ಕಾಯಿ ತುರಿ ತೊಗೊಂಡಿದ್ದೀನಿ ನಾನಿಲ್ಲಿ ಒಂದು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ. ನೋಡಿ, ಕಾಯಿ ತುರಿ ಆಪ್ಷನಲ್ಲು, ಕಾಯಿ ತುರಿ ಇಷ್ಟಪಡೋರು ಹಾಕ್ಕೊಳ್ಳಿ, ಕಾಯಿ ತುರಿ ಬೇಡ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಕೋಬಹುದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಅದನ್ನು ಈಗಲೇ ಹಾಕೋತಾ ಇದ್ದೀನಿ. ಹಾಗೆ ನೋಡಿ, ಕಾಲು ಒಂದು ಹೋಳು ನಿಂಬೆಹಣ್ಣಲ್ಲಿ ಕಾಲು ಭಾಗದಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದ್ರ ಇದಕ್ಕೇ ಹಿಂಡ್ಕೋತಾ ಇದ್ದೀನಿ. ಜಾಸ್ತಿ ಟೈಮ್ ಕೊಡಬೇಡಿ. ಮಿಕ್ಸ್ ಮಾಡಿದ್ಮೇಲೆ ನಿಂಬೆಹಣ್ಣನ್ನು ಇಟ್ಕೊಳ್ಳೋದಾಗಲಿ ಆಮೇಲೆ ಕಾಯಿ ತುರಿ ಹಾಕೊಳ್ಳೋದಾಗಲಿ ಮಾಡಿಬಿಡಿ. ಒಗ್ಗರಣೆ ಕೆಳಗಡೆ ಇಟ್ಟ ತಕ್ಷಣ ಅವಲಕ್ಕಿ ಪುರಿನ ಹಾಕೊಂಡ ತಕ್ಷಣ ನೀವು ಕಾಯಿ ತುರಿ ಹಾಕೊಳ್ಳೋಕ್ಕೆ ಇಷ್ಟಪಡೋರು ಕಾಯಿ ತುರಿನ ಆಗಲೇ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಉಪ್ಪು, ನಿಂಬೆಹಣ್ಣನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಕೊಟ್ಕೊಂಡ್ಬಿಡೋಣ. ಈಗ ನೋಡಿ, ಚೆನ್ನಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವಾಗಲೂ ನೀವು ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ.
ನಾನು ಇದಕ್ಕೂ ಮುಂಚೆ ಒಂದೆರಡು ಸಲ ಮಾಡಿದ್ದೆ. ಒಂದು ಸಲ ಪುರಿ ಕಡಿಮೆ ಇತ್ತು, ಅದಕ್ಕೋಸ್ಕರ ಅವಲಕ್ಕಿನ ಮಿಕ್ಸ್ ಮಾಡಿದ್ದೆ. ಆ ಸಲ ಚೆನ್ನಾಗಿ ಬಂದಿದ್ದಕ್ಕೆ ಮತ್ತೆ ಒಂದು ಸಲ ನಾರ್ಮಲಾಗಿ ಟೀ ಟೈಮಲ್ಲಿ ಒಂದು ಸಲ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ರೆಸಿಪಿ. ಅದಕ್ಕೆ ಇವತ್ತು ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ರೆಸಿಪಿ ಅಂತ ಮರೀದೇನೆ ಕಮೆಂಟ್ಸಲ್ಲಿ ತಿಳಿಸಿ.
ಇದನ್ನು ಒಂದು ನಿಮಿಷ ಹಾಗೆ ಸಿಮ್ಮಲ್ಲಿಟ್ಟಿದ್ದೆ.
ಸಿಮ್ ಮಾಡಿಟ್ರು ಪರವಾಗಿಲ್ಲ, ಆಫ್ ಮಾಡಿಟ್ರು ಪರವಾಗಿಲ್ಲ, ಅದು ಸ್ವಲ್ಪ ಮೆತ್ತಗಾಗೋದಕ್ಕಷ್ಟೇನೆ. ನೋಡಿ ಈ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರಗೋಗ್ಬಿಡುತ್ತೆ. ಹಾಗೆ ಉದುದ್ರಾಗೂ ಇದೆ, ಅಂಟು ಬಂದಂಗೂ ಆಗಿಲ್ಲ ಅವಲಕ್ಕಿ ಹಾಕಿರೋದ್ರಿಂದ. ಅವಲಕ್ಕಿನ ಅದಕ್ಕೇ ಕೈಯಲ್ಲಿ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ನಾನು ಹಾಗೆ ಕಲಿಸ್ಕೊಂಡಿದ್ದು. ನಾನಿದ್ದೀನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಯಾರ್ಯಾರು ವೀಡಿಯೋನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದನ್ನು ರಿಕ್ವೆಸ್ಟಾಗಿ ತಗೊಳ್ಳಿ.
ಹಾಗಿದ್ರೆ ತಪ್ಪದೆ ಈಗಲೇ Lavanya kitchen corner seven ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ, ಜಾಸ್ತಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.